ಕನ್ನಡಿಗರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಇದೆ. ಈ ಸುದ್ದಿನ ನಿಜವಾಗಿ ಖುಷಿ ಪಡಬೇಕು. ಅದು ಏನು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ವಿಷಯಗಳು ನಿಮಗಾಗಿ ಕಾದಿರುತ್ತೆ. ಬನ್ನಿ, ವಿಷಯ ಏನು ಅಂತ ತಿಳ್ಕೊಳ್ಳೋಣ. ಕೇಂದ್ರ ಸರ್ಕಾರದಲ್ಲಿ railway ಪರೀಕ್ಷೆಗಳು ಹಿಂದಿ, ಇಂಗ್ಲೀಷಲ್ಲೆಲ್ಲ ನಡೀತಿತ್ತು. ಕನ್ನಡದಲ್ಲಿ ನಡಿಬೇಕು ಅಂತ ಸುಮಾರು 4 ದಶಕಗಳಿಂದ ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಅದು ಕರ್ನಾಟಕ ಸರ್ಕಾರದಿಂದ ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಜನಗಳಿರ್ಬೋದು, ಎಲ್ಲರ ಹೋರಾಟಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ಮೇಲೆ ನಿಮಗೆ railway ಇಲಾಖೆಯ ಯಾವುದೇ ಪರೀಕ್ಷೆಗಳನ್ನು ಕನ್ನಡದಲ್ಲೇ ಮಾಡ್ತಾರಂತ railway ಸಚಿವರು ಹೇಳಿದ್ದಾರೆ. ಮಾನ್ಯ ಸಚಿವರಾದ ಸೋಮಣ್ಣ ಅವರು ಹೇಳಿದ್ದಾರೆ. ಹಾಗಾಗಿ ಇನ್ಮೇಲೆ railway ಇಲಾಖೆಯ ಪರೀಕ್ಷೆಯನ್ನು ಕನ್ನಡದಲ್ಲೇ ಬರಿಬೋದು. ಕನ್ನಡದಲ್ಲೇ ಪರೀಕ್ಷೆ ಬರೆಯುವುದರಿಂದ ಅನುಕೂಲ ಏನಂದರೆ, ಗ್ರಾಮೀಣ ಭಾಗದ ತುಂಬ ಅಭ್ಯರ್ಥಿಗಳು ಪಾಸಾಗ್ತಾರೆ. ಆ ಮೂಲಕ railway ಇಲಾಖೆಯಲ್ಲಿ ಕೆಲಸಗಳು ಸಿಗುತ್ತೆ. ನಮ್ಮ ಲೋಕಲಲ್ಲೇ ಕೆಲಸ ಮಾಡ್ಕೊಂಡಿರ್ಬೋದು. ಅದೊಂದು ಒಳ್ಳೆಯ ಅನುಕೂಲ. ಇಂಗ್ಲೀಷ್, ಹಿಂದಿ ಬಾರದವರು ಕೂಡ railway ಇಲಾಖೆಯಲ್ಲಿ ಕೆಲಸ ಮಾಡ್ಬೋದು, ಪರೀಕ್ಷೆ ಬರೆದು ಪಾಸಾಗ್ಬೋದು. ಹಾಗಾಗಿ ಇದೊಂದು ರೀತಿ ಕನ್ನಡಿಗರು ಖುಷಿ ಪಡುವ ವಿಷಯ. ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.